ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So first time ಯಾರೆಲ್ಲ ಈ ವಿಡಿಯೋ ಮುಖಾಂತರ ನನ್ನ ಚಾನಲನ್ನು ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಸೊ ಗೈಸ್, ಇಂದಿನ ಒಂದು ಟಾಪಿಕ್ ಬಂದು ಮೇಯ್ನಾಗಿ ನಿಮ್ಮ ವ್ಯಕ್ತಿಯ Deep Feelings ನಿಮ್ಮ ಬಗ್ಗೆ ಏನಿದೆ, ಯಾವುದಾದ್ರೂ ಒಂದು ವಿಚಾರ ನಿಮ್ಮ ಪರ್ಸನ್ ಬಗ್ಗೆ ಅವರು ನೇರವಾಗಿ ಹಂಚ್ಕೋತಾ ಇಲ್ಲ, ಬಟ್ ಮನಸ್ಸಲ್ಲಿದೆ ಅನ್ನೋವಂತಹ ಯಾವುದಾದ್ರೂ ವಿಚಾರ ಇದ್ದರೆ ಅಂಥ ವಿಚಾರವನ್ನು ನಾವು ಇವತ್ತಿನ ಟ್ಯಾರೋ ರೀಡಿಂಗಲ್ಲಿ ನೋಡೋಣ. ಯಾವ ಥರ ಇದೆ, ಏನೆಲ್ಲ ಯೋಚನೆ ಇದೆ ಡೀಪಾಗಿ. ಸಿ, ಕೆಲವರು ಯಾವ ಥರ ಅಂತಂದರೆ ಮೇಲೊಂದು ಮಾತಾಡ್ತಾರೆ, ಮನಸ್ಸಲ್ಲಿ ಇನ್ನೊಂದಿರುತ್ತೆ, ಅದು ಹೇಳ್ಕೊಳಕ್ಕಾಗಿರಲ್ಲ, ಅಥವಾ ಏನೋ ಒಂದು ಕಾರಣಕ್ಕೋಸ್ಕರ ಅವ್ರ ಮನಸ್ಸಲ್ಲೇ ಅದನ್ನು ತುಂಬ ಹೈಡ್ ಮಾಡ್ತಾ ಇರ್ತಾರೆ, ರೈಟ್? ಸೊ ಆ ಥರ ಏನಾದರೂ Feelings ಇದ್ದರೆ ಅದು ಯಾವ ಥರ ಇದೆ, ನಿಮಗೆ ಅದರಿಂದ ಯಾವ ಥರ ಒಳಿತಾಗ್ತಾ ಇದೆ ಅಥವಾ ಏನಾದರೂ ಪ್ರಾಬ್ಲಮ್ ಆಗ್ತಾ ಇದೆ ಅನ್ನೋದನ್ನು ನಾವು ಇವತ್ತಿನ ರೀಡಿಂಗಲ್ಲಿ ನೋಡೋಣ ಗೈಸ್. ಓಕೆ, ಸೊ ಕಾಮ್ ಮಾಡ್ಕೊಳ್ಳಿ ನಿಮ್ಮ ಮೈಂಡನ್ನು. ಆ್ಯಂಡ್ ಈ ಡೆಕ್ಕನ್ನು ನೋಡ್ತಾ ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ಕೊಳ್ಳಿ guys. Divine, please guide, Metatron angel, Mahakali, ದಯವಿಟ್ಟು ಗೈಡ್ ಮಾಡಿ ನನ್ನ ವೀಕ್ಷಕರಿಗೆ, ದಯವಿಟ್ಟು ಗೈಡ್ ಮಾಡಿ. ಓಕೆ, ಸೊ ನೋಡೋಣ ಯಾವ ಒಂದು ಮೆಸೇಜಸ್ ಬರ್ತಾ ಇದೆ ಅಂತ. ಓಕೆ, ಸಿ, ಮೊದಲನೇದಾಗಿ ನಿಮ್ಮ ಪರ್ಸನ್ ತುಂಬಾ ಇಮ್ಮೆಚೂರ್ ಇದ್ದಾರೆ ಅಂತ ಹೇಳ್ಬೋದು. ಒಂದು ರೀತಿ ಇಮ್ಮೆಚೂರ್ ಅಂದರೆ ಅವ್ರಿಗೆ ಏನು ಹೇಳಿದ್ರು ಕೇಳಿಸ್ಕೊಳ್ದೇ ಇರ್ತಕ್ಕಂಥದ್ದು ಅಥವಾ ಅರ್ಥ ಮಾಡ್ಕೊಳಕ್ಕಾಗದೇ ಇರ್ತಕ್ಕಂಥ ಪರಿಸ್ಥಿತಿನಲ್ಲಿ ಇದ್ದಾರೆ. ಅಂದರೆ ಮನಸ್ಸಿನ ಒಳಗೆ ಎಲ್ಲೋ ಒಂದು ಹಳೆಯ ಒಂದು Feelings ಏನಿದೆ ನಿಮ್ಮ ಮೇಲೆ, ಅಥವಾ ನೀವು ಬರೋಕ್ಕಿಂತ ಮುಂಚೆ ಯಾರಾದರೂ ಇವರ ಲೈಫಲ್ಲಿದ್ದರೆ ಆ ಒಂದು ಪ್ರೀತಿ ಅಥವಾ ಆ ಒಂದು ಬಾಂಡ್ ಏನಿದೆ ಅದನ್ನು ಅವ್ರು ಇನ್ನೂ ಮರೀಲಿಕ್ಕೆ ಆಗ್ತಾ ಇಲ್ಲ. ಅಂದರೆ ಅವರ ಎಕ್ಸ್ ಜೊತೆ ಇನ್ನೂ ಕಮ್ಯುನಿಕೇಶನ್ ಅಂತಕ್ಕಂಥದ್ದು ನಡೀತಾ ಇದೆ ಅಂತಾನೆ ಹೇಳ್ಬಹುದು. ಓಕೆ, ಆ್ಯಂಡ್ ನಿಮ್ಮ ಒಂದು ಪರವಾಗಿ ನೋಡೋದಾದರೆ ತುಂಬ ಒಂದು ಪಾಸಿಟಿವ್ ಫೀಲ್ ಇದೆ ಅಂತಲೇ ಹೇಳ್ಬೋದು. ಒಂದು ಗ್ರೋತ್ ಮೈಂಡ್ ಸೆಟ್ ಅಂತಕ್ಕಂಥದ್ದು ಇವ್ರಿಗೆ ಇದೆ. ನಿಮಗೆ ಅವಕಾಶ ಮತ್ತೆ ಕೊಡಬೇಕು, ಒಂದು ಕ್ಲಾರಿಟಿ ಕೊಡಬೇಕು ಅನ್ನೋದು ಇವರ ಮನಸ್ಸಲ್ಲಿ ತುಂಬ ಒಂದು ಗಾಢವಾಗಿ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮ್ಮ ಪರ್ಸನ್ ಬಂದು ತುಂಬ ಪ್ರಾಕ್ಟಿಕಲ್ ಆಗಿರ್ತಾರೆ. ಆ್ಯಂಡ್ ಏನೇ ಚೇಂಜಸ್ ಬಂದ್ರೂ ಅವರು ತುಂಬ ಚೆನ್ನಾಗಿ ಅದನ್ನು ನಿಭಾಯಿಸ್ತಾರೆ ಅಂತಲೇ ಹೇಳ್ಬೋದು. ಬಟ್ ಎಲ್ಲೋ ಒಂದು ಕಡೆ ಈ ಪರ್ಸನ್ಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಆಗೋದು ಮಧ್ಯ ಮಧ್ಯದಲ್ಲಿ, ಅಥವಾ ಯಾರಾದರೂ ಏನಾದರೂ ಹೇಳಿದ್ರೆ ಅದನ್ನೇ ನಿಜ ಅಂತ ನಂಬ್ಕೊಂಡ್ಬಿಡೋದು, ಇಲ್ಲಾಂದರೆ ಯಾರಾದರೂ ನಿಮ್ಮ ಬಗ್ಗೆ ಅಥವಾ ನಿಮ್ಮ ಒಂದು ರಿಲೇಷನ್ಶಿಪ್ ಬಗ್ಗೆ ಏನಾದರೂ ತಪ್ಪಾಗಿ ಕಮೆಂಟ್ ಮಾಡಿದ್ರೆ ಅಥವಾ ಏನಾದರೂ ಮಿಸ್ಕಮ್ಯುನಿಕೇಶನ್ ಏನಾದರೂ ಆದರೆ ಅವ್ರು ಅದನ್ನು ಸಹಿಸೋದಿಲ್ಲ. ಆ್ಯಂಡ್ ಕೆಲವೊಮ್ಮೆ ಏನಾಗುತ್ತೆ, ತುಂಬ ಸೀರಿಯಸ್ ಆಗಿ ತೊಗೊಳಕ್ಕೆ ಶುರು ಮಾಡ್ತಾರೆ. ಆ್ಯಂಡ್ ಅನುಮಾನ ಪಡ್ತಕ್ಕಂಥದ್ದು ಸಹ ಜಾಸ್ತಿ.
ರೈಟ್? ನೀವೇನಾದರೂ ಫೋನಲ್ಲಿ ಗಂಟೆಗಟ್ಟಲೆ ಯಾರ ಜೊತೆನೋ ಮಾತಾಡ್ತಾ ಇದ್ರೆ ಅಥವಾ ಇವರ ಒಂದು ಮೆಸೇಜ್ಗೆ ಸರಿಯಾಗಿ ರಿಪ್ಲೈಯನ್ನು ಕೊಡದೆ ಹೋದ ಒಂದು ಕ್ಷಣದಲ್ಲಿ ಅವ್ರು ತುಂಬಾ ಅನುಮಾನ ಪಡೋದಕ್ಕೆ ಶುರು ಮಾಡ್ತಾರೆ ಈ ಒಂದು ಪರ್ಸನ್ ಅಂತ ಹೇಳ್ಬೋದು. ಆ್ಯಂಡ್ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಯಾಕೋ ಹಿನ್ ಹಿಂದೆ ಸರಿತಾ ಇದ್ದಾರೆ. ನೀವು ಕಮಿಟ್ಮೆಂಟ್ ಅಥವಾ ಏನಾದರೂ ಮ್ಯಾರೇಜ್ ಅಂತ ಏನಾದರೂ ನೋಡ್ತಾ ಇದ್ರೆ ಯಾಕೋ ಗೊತ್ತಿಲ್ಲ ಹಿಂದೆ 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 ಸರಿತಾ ಇದ್ದಾರೆ. ಅವ್ರಿಗೆ ಅನಿಸ್ತಾ ಇದೆ, ಓಕೆ ಇದು ಇಲ್ಲ ಇನ್ನೂ ನಾನು ಟೈಮ್ ತಗೋಬೇಕು, ಇಷ್ಟು ಬೇಗ ಡಿಸಿಷನ್ ತಗೊಳ್ಳೋದು ಒಳ್ಳೇದಲ್ಲ, ಅಥವಾ ನಾನು ಏನಾದರೂ ಬಿಸ್ನೆಸ್ ಮಾಡಬೇಕು, ಇನ್ನೂ ನಾನು ಜೀವನದಲ್ಲಿ ಅಚೀವ್ ಮಾಡುವಂಥದ್ದು ತುಂಬ ಇದೆ. ಅಥವಾ ಇವ್ರಿಗೆ ಹೇಗಪ್ಪ ಅಂತಾರೆ, ಪಾಸ್ಟಲ್ಲಿ ಇರ್ತಕ್ಕಂಥ ಒಂದು ಯುನೋ ರಿಲೇಶನ್ಶಿಪ್ ಆಗಿರ್ಬೋದು, ಪಾರ್ಟ್ನರ್, ಅವ್ರನ್ನ ಬಿಟ್ಟು ಬರೋದಕ್ಕೆ ಇವ್ರಿಗೆ ಇನ್ನೂ ಮನಸ್ಸಿಲ್ಲ ಅಂತಾನು ಹೇಳ್ಬಹುದು. ಆ್ಯಂಡ್ ಈ ವ್ಯಕ್ತಿ ಅವರ ಜೀವನ ಏನಿದೆ ಅದನ್ನ ಅವರು ಒಪ್ಕೋತಾ ಇಲ್ಲ, ರೈಟ್? ಸಿ ಇವಾಗ ಅವ್ರಿಗೆ ಹೇಗಪ್ಪ ಅಂದರೆ ಕೆಲವೊಂದು ವಿಚಾರದಲ್ಲಿ ಇನ್ವೆಸ್ಟ್ ಮಾಡೋಕ್ಕಾಗ್ತಿರಲ್ಲ, ಅಥವಾ ನೋಡಿ ನಿಮ್ಗೇನೆ ಒಂದು ರೀತಿ ಅವ್ರಿಗೆ ಟೈಮ್ ಕೊಡೋದಕ್ಕೆ ಆಗ್ತಾ ಇರೋದಿಲ್ಲ. ಬಟ್ ಇವರ ಮನಸ್ಸಲ್ಲಿ ಯಾವ ಥರ ಇರುತ್ತೆ ಅಂದರೆ, ಓ ನಾನು ಎಲ್ಲರಿಗೂ ಟೈಮ್ ಕೊಡ್ತೀನಿ, ಬೇರೆಯವರೇ ನನ್ನ ಟೈಮ್ಗೆ ವ್ಯಾಲ್ಯೂ ಕೊಡಲ್ಲ. ಸೊ ಈ ಥರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಥವಾ ಆ ಒಂದು ನೆಗೆಟಿವಿಟಿ ಅಂತಕ್ಕಂಥದ್ದು ಏನಿದೆ ಮೈಂಡ್ ಸೆಟ್, ಅಂದರೆ ಎಲ್ಲ ಸರಿಯಾಗಿದ್ರೂ ಇವ್ರ ಮೈಂಡಲ್ಲಿ ಓಕೆ ಯಾರು ಸರಿ ಇಲ್ಲ, ಯಾರು ನನಗೆ ಪರವಾಗಿಲ್ಲ, ಎಲ್ಲರೂ ಮೋಸ ಮಾಡವ್ರೆ. ಸೊ ಈ ಥರ ಮೈಂಡ್ ಸೆಟ್ ಅಂತಕ್ಕಂಥದ್ದು ತುಂಬ ನೋಡ್ತಾ ಇದ್ದೀನಿ ನಿಮ್ಮ ಒಂದು ಪರ್ಸನಲ್ಲಿ. ಹಾಗಿದ್ರೆ ಇವ್ರಿಗೆ ಪರಿಹಾರ ಅಂತಕ್ಕಂಥದ್ದು ಏನಪ್ಪ ಅಂತಂದರೆ, ಇವ್ರಿಗೆ ಒಂದು ಗುರುವಿನ ಗೈಡೆನ್ಸ್ ಅಥವಾ ಮೆಂಟಾರ್ ಆಗಿರ್ಬೋದು, ಅಥವಾ ಇವ್ರ ಜೀವನದಲ್ಲಿ ಯಾರು ತುಂಬ ನಂಬಿರ್ತಾರೆ, ಓಕೆ ಒಂದು ದೈವ ಆಗಿರ್ಬೋದು, ಅವರ ಒಂದು ಸಂದೇಶವನ್ನ ಅಥವಾ ಇವರ ಒಂದು ಗೈಡೆನ್ಸನ್ನು ಇವರು ಪಡ್ಕೋಬೇಕಾಗತ್ತೆ. ಆ್ಯಂಡ್ ಈ ಒಂದು ವ್ಯಕ್ತಿಗೆ ಲಾಂಗ್ ಟರ್ಮ್ ಕಮಿಟ್ಮೆಂಟ್ ಇಷ್ಟ ಇದೆ. ಆ್ಯಂಡ್ ಎಷ್ಟೋ ಜನಕ್ಕೆ ಇದು ಇಂಟರ್ ಕಾಸ್ಟ್ ಮ್ಯಾರೇಜು ಆಗಿರುತ್ತೆ, ಫ್ಯಾಮಿಲಿ ಪ್ರಾಬ್ಲಮ್ಸ್ ಸಹ ತುಂಬ ಜನ ಇಲ್ಲಿ ಫೇಸ್ ಮಾಡ್ತಾ ಇರ್ತಾರೆ. ಬಟ್ ನಿಮ್ಗೆ ಏನಪ್ಪ ಅಂತಂದರೆ ಒಂದು ಅಡ್ವೈಸರ್ ಬೇಕಾಗಿದ್ದಾರೆ, ಒಂದು ಕೌನ್ಸಿಲರ್, ಅಥವಾ ಇದು ಹೇಗೆ ಮುಂದೆ ತೊಗೊಂಡು ಹೋಗೋದು, ಏನು ಮಾಡಿದ್ರೆ ಇದು ಸರಿ ಹೋಗುತ್ತೆ. ಸೊ ಈ ಥರ ಗೈಡೆನ್ಸ್ ಅಂತಕ್ಕಂಥದ್ದನ್ನ ನೀವಿಲ್ಲಿ ಪಡ್ಕೋಬೇಕಾಗತ್ತೆ. ಆ್ಯಂಡ್ ಈ ಗೈಡೆನ್ಸ್ ಬಂದು ಟ್ಯಾರೋ ರೀಡಿಂಗ್ ಆಗಿರ್ಬೋದು, ಜ್ಯೋತಿಷ್ಯ ಆಗಿರ್ಬೋದು, ನ್ಯೂಮ್ರಾಲಜಿ, ಸೊ ಏನೇ ಆಗಿದ್ರು ಒಬ್ಬರು ಒಂದು ಗುರು ಅಂತ ಏನು ನೀವು ಮೇನ್ ಆಗಿ ನೋಡ್ತೀರಾ ಅವರಿಂದ ನೀವು ಸಜೆಷನ್ಸನ್ನು ಪಡೆಯೋದು ತುಂಬ ತುಂಬ ಉತ್ತಮ. ಆ್ಯಂಡ್ ನಿಮ್ಮ ಪರ್ಸನ್ ಸಹ ಪಡೆದ್ರೆ ತುಂಬಾ ಉತ್ತಮ. ಇನ್ನು ಯಾವ ಎನರ್ಜೀಸ್ ಇದೆ ನೋಡೋಣ. ಆ್ಯಂಡ್ ಈ ಒಂದು ಪ್ರೀತಿಯಲ್ಲಿ ಒಂದು ಎಮೋಷ್ನಲ್ ಬ್ಯಾಲೆನ್ಸ್ ಏನು ತಪ್ಪಿತ್ತಲ್ಲ ಅದು ರಿಕವರ್ ಆಗ್ತಿದೆ.
ಓಕೆ, ಸೊ ನೀವು ಏನು ಈ ಪರ್ಸನ್ ನಾನು ಹೇಳಿದ್ನಲ್ಲ ತುಂಬ ಒಂದು ನೆಗೆಟಿವ್ ಶೇಡಲ್ಲಿದ್ದಾರೆ, ಈ ಒಂದು ಕೌನ್ಸಿಲಿಂಗ್ ಅಥವಾ ಈ ಒಂದು ಗೈಡೆನ್ಸ್ ತಗೊಂಡು ಆದ ಮೇಲೆ ಇವರ ಮನಸ್ಸು ಅಂತಕ್ಕಂಥದ್ದು ಪರಿವರ್ತನೆ ಆಗ್ತಾ ಇದೆ. ಒಂದು ಮೆಚ್ಯೂರಿಟಿ, ಅಥವಾ ನಾನು ಹೇಳಿದ್ನಲ್ಲ ಇಲ್ಲಿ ತುಂಬಾ ಇಮ್ಮೆಚ್ಯೂರ್ ಆಗಿದ್ದಾರೆ ನಿಮ್ಮ ಪರ್ಸನ್. ಸೊ ಈ ಮೆಚ್ಯೂರಿಟಿ ಅಂತಕ್ಕಂಥದ್ದು ಅವ್ರಿಗೆ ಒಂದು ಕೌನ್ಸಿಲಿಂಗ್ ತಗೊಂಡ ಆದ ನಂತರ ಇವರ ಮೈಂಡಲ್ಲಿ ಅದು ಬರುತ್ತೆ. ಓಕೆ, ನಾನು ನಾನು ಸಹ ಜವಾಬ್ದಾರಿಯನ್ನ ತಗೋಬೇಕು, ಓಕೆ, ನನ್ನನ್ನು ಸಹ ಒಬ್ರು ಇಷ್ಟಪಡ್ತಿದ್ದಾರೆ, ಅವರನ್ನು ಸಹ ನಾನು ಚೆನ್ನಾಗಿ ನೋಡ್ಕೋಬೇಕು ಅಂತ ಒಂದು ಮೈಂಡ್ ಸೆಟ್ ಅಂತಕ್ಕಂಥದ್ದು ಡೆವಲಪ್ ಆಗುತ್ತೆ. ಓಕೆ, ಸೊ ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ ಈ ಒಂದು ವಿಚಾರದಲ್ಲಿ. Okay, so okay dear angels, ಯಾವ ಒಂದು ಗೈಡೆನ್ಸ್ ಇದೆ? ಓಕೆ, ಆಲ್ರೆಡಿ ಪಾಪ್ ಔಟ್ ಆಗಿದೆ. ವಾವ್ ಗೈಸ್, ರಿಮೈನ್ ಪಾಸಿಟಿವ್ ಅಂತ ಹೇಳ್ತಾ ಇದ್ದಾರೆ. So good. ಏನಾದರೂ ಮೆಸೇಜಸ್ ಇದೆಯಾ ಡಿಯರ್ ಏಂಜಲ್ಸ್? ದಯವಿಟ್ಟು ತಿಳಿಸ್ಕೊಡಿ. Okay, we have this card, choose a new direction. ಹೊಸ ದಾರಿ. ನಾನು ಹೇಳಿದ್ನಲ್ಲ ಕೌನ್ಸಿಲಿಂಗ್ ಅಂತಕ್ಕಂಥ ತಗೋಬೇಕು ಅಂತ. ಸೊ ಹೊಸ ದಾರಿಯಲ್ಲೇ ನೀವು ಹೋಗಬೇಕು ಈ ಒಂದು ವಿಚಾರವನ್ನು ಡೀಲ್ ಮಾಡೋದಕ್ಕೆ. ಇನ್ನೇನಾದರೂ ಮೆಸೇಜಸ್ ಇದೆಯಾ? It's up to you. See, ನೀವು ನಂಬಬೇಕು. ಏಂಜಲ್ಸ್ ನಿಮ್ಮ ಮೇಲೆ ಸಹ ಒಂದು ಭರವಸೆಯನ್ನು ಇಟ್ಟಿದ್ದಾರೆ. ನೀವು ನಂಬಿದ್ರೆ, ನೀವು ಪಾಸಿಟಿವ್ ಆಗಿದ್ದು ನೀವು ಆ್ಯಕ್ಷನ್ಸನ್ನು ತಗೊಂಡ್ರೆ ಖಂಡಿತ ಇದು ವರ್ಕೌಟ್ ಆಗುತ್ತೆ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಸೊ ಬ್ಯೂಟಿಫುಲ್ ಮೆಸೇಜಸ್. ಏಂಜಲ್ಸ್ಗೆ ಗ್ರ್ಯಾಟಿಟ್ಯೂಡನ್ನು ಹೇಳಿ. Okay, so we have this messages. So ಇನ್ನೊಂದೇನಪ್ಪ ಅಂತಂದರೆ, ಇವರ ಪಾಸ್ಟ್ ಕರ್ಮ ಏನಿದೆ ಅದು ಇನ್ನೂ ಇವ್ರಿಗೆ ಕಾಡ್ತಿದೆ. ನಾನು ಹೇಳ್ದೆ ಹಳೆಯ ಒಂದು ಕನೆಕ್ಷನ್ ಇದೆ ಅಂತ. ಸೊ ಆ ಪಾಸ್ಟ್ ಕರ್ಮ ಅಂತಕ್ಕಂಥದ್ದು ಕಾಣ್ತಾ ಇದೆ. ಆ್ಯಂಡ್ ಅವರ ಒಂದು ಏನು ಆ ಒಂದು ಪಾಸ್ಟ್ ಕನೆಕ್ಷನ್ನ ಇಟ್ಕೊಂಡಿದ್ದಾರೆ ಅದು ನೆರವೇರ್ತಾ ಇಲ್ಲ ಅವ್ರಿಗೆ. ಸೊ ಆ ಒಂದು ಗ್ರಜ್ ಅಂತಕ್ಕಂಥದ್ದು ಅವ್ರಿಗೆ ಮೈಂಡಲ್ಲಿ ತುಂಬ ಕಾಡ್ತಾ ಇದೆ ಇವತ್ತಿನವರೆಗೂ. ಓಕೆ, ಸೊ ಇನ್ನೇನು ಮೆಸೇಜಸ್ ಇದೆ ನೋಡೋಣ. ಏನು ಮೆಸೇಜಸ್ ಇದೆ? ಓಕೆ, ಸೊ ನಾನು ಹೇಳ್ದಂಗೆ ಕರೆಂಟ್ ಸಿಚುವೇಶನ್ ತುಂಬ ಟೆನ್ಷನ್ ಆಗಿದ್ದೀರಾ, ತುಂಬ ಫಿಯರ್ ಆ್ಯಂಡ್ ವರೀಸಿಂದ ತುಂಬಿಕೊಂಡಿದೆ. ಸೊ ಹಾಗಾಗಿ ಆದಷ್ಟು ನೀವು ಸ್ವಲ್ಪ ಕಾಮ್ ಆಗಿರಿ, ಗೈಡೆನ್ಸನ್ನು ಮಾತ್ರ ಪಡ್ಕೊಳ್ಳೋದನ್ನು ಮರಿಬೇಡಿ. ಸೊ ಇನ್ನೇನು ಪ್ರಾಬ್ಲಮ್ಸ್ ಇದೆ ದಯವಿಟ್ಟು ತಿಳಿಸ್ಕೊಡಿ ಡಿಯರ್ ಯೂನಿವರ್ಸ್. ಕೇರ್ಫುಲ್ ಆಗಿರಿ ಅಂತ ಏಂಜಲ್ಸ್ ಯೂನಿವರ್ಸ್ ಕಡೆಯಿಂದ ಮೆಸೇಜಸ್ ಬರ್ತಾ ಇದೆ. ಸೊ ಸ್ವಲ್ಪ ಹುಷಾರಾಗಿರಿ. ಸೊ ಯಾಕಂದರೆ ಈ ವ್ಯಕ್ತಿ ಅಷ್ಟು ನಿಮಗೆ ಕನ್ವೀನಿಯಂಟ್ ಆಗಿಲ್ಲ, ಬಟ್ ಆದ್ರೂ ಸ್ವಲ್ಪ ಎಚ್ಚರಿಕೆಯಿಂದ ನೀವು ಡೀಲ್ ಮಾಡಬೇಕಾಗತ್ತೆ ಈ ಒಂದು ವ್ಯಕ್ತಿ ಜೊತೆ.
ಓಕೆ, ಸೊ ಎಸ್ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ. ಆ್ಯಂಡ್ ನಿಮಗೆ ಏನಾದ್ರು ಪರ್ಸ್ನಲ್ ಕನ್ಸಲ್ಟೇಷನ್ಸ್ ಬೇಕಿದ್ರೆ ಖಂಡಿತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟನ್ನು ಮಾಡಿ. Thank you so much. ಯಾರೆಲ್ಲ ತಾಳ್ಮೆಯಿಂದ ವಿಡಿಯೋವನ್ನು ಇಲ್ಲಿ ತನಕ ನೋಡಿದ್ದೀರಾ, ತುಂಬ ತುಂಬ ಧನ್ಯವಾದಗಳು. ನಾನು ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.